Teachers, ನಮ್ಮ ಕ್ರೈಸ್ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ಟೀಚರ್ ಪೋಸ್ಟ್ ರಿಕ್ರೂಟ್ಮೆಂಟ್ ಕರೀತಿದ್ದಾರೆ ಅನ್ನೋದನ್ನ ಬಹಳಷ್ಟು ದಿನಗಳ ಹಿಂದೆನೆ ನಾನು ಹೇಳ್ತಾ ಬರ್ತಿದ್ದೆ. ಬಟ್ ಇವತ್ತು ಒಂದು ಗುಡ್ ನ್ಯೂಸ್ ಏನಂತಂದ್ರೆ, ಹೌದ್ರಿ, ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲೇ ರಿಕ್ರೂಟ್ಮೆಂಟ್ ಕರೀತಾ ಇದ್ದಾರೆ. ಹಾಗಾದ್ರೆ ಎಷ್ಟು ಸತ್ಯ, ಎಷ್ಟು ಸುಳ್ಳು ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೇನೆ ವಿತ್ ಅಥೆಂಟಿಕ್ ಇನ್ಫಾರ್ಮೇಶನ್ ಒಂದಿಗೆ. ಓಕೆ, ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. This Raju, welcome to English and yes my dear teachers, ಇದು ಒಂದು ಸುದ್ದಿ ಬಹಳಷ್ಟು ಖುಷಿ ಕೊಡುವಂತ ಸುದ್ದಿ, ಎಲ್ರಿಗೂ ಬಹಳಷ್ಟು ಫಾರ್ವರ್ಡ್ ಆಗದಂತ ಮೆಸೇಜ್ ಇದು. ಸೊ ಯಾವ್ದಂತಂದ್ರೆ, ನಿಮ್ಮ ಪ್ರಶ್ನೆಗೆ ಇವ್ರೇನು S W D G O K ದವರು, ಸಮಾಜ ಕಲ್ಯಾಣ ಇಲಾಖೆದವ್ರು ಏನು ರಿಪ್ಲೈ ಕೊಟ್ಟಿದಾರಲ್ಲ, ಅದು ಒಂದೇ ಒಂದು ಸುದ್ದಿ ರೀ. ಬಹಳಷ್ಟು ನಮ್ಮ ಅಸ್ಪಿರೆಂಟ್ಸ್ ಅವ್ರಿಗೆ, ಟೀಚರ್ಸ್ ಏನು ಅಸ್ಪಿರೆಂಟ್ಸ್ ಇರ್ತಾರೆ ಅವರಿಗೆ ಬಹಳಷ್ಟು ಖುಷಿ ಕೊಟ್ಟಂತ ನ್ಯೂಸ್ ಇದು. ನಿಮ್ಮ ಪ್ರಶ್ನೆಗೆ ಸಂಬಂಧಿಸಿದಂತೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಒಟ್ಟು ಎಂಟುನೂರ ಇಪ್ಪತ್ತೊಂದು ವಸತಿ ಶಾಲೆ ಮತ್ತು ಕಾಲೇಜುಗಳು ಎರಡು ಕೂಡಿಸಿ ಖಾಲಿ ಇರುವ ಎಂಟುನೂರ ಇಪ್ಪತ್ತೈದು ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಲಾಗುತ್ತದೆ. ಈ ಹುದ್ದೆಗೆ ಐವತ್ತು ಕಂಪ್ಯೂಟರ್ ಶಿಕ್ಷಕರು ಮತ್ತು ಎಂಟುನೂರ ಇಪ್ಪತ್ತೈದು ವಿಷಯಾಧಾರಿತ ಶಿಕ್ಷಕರ ನೇಮಕಾತಿ ಮಾಡಲು ಕ್ರಮ ವಹಿಸಬೇಕಾಗಿದೆ. ಸೊ ವಿಷಯಾಧಾರಿತ ಶಿಕ್ಷಕರ ನೇಮಕಾತಿ ಅಂಶಗಳನ್ನು ಶಿಕ್ಷಣ ಇಲಾಖೆಯನ್ನು ಸಮನ್ವಯಗೊಳಿಸಿ ಸದರಿ ವಿಷಯದ ಕುರಿತು ನೇಮಕಾತಿ ಅಧಿಸೂಚನೆ ಹೊರಡಿಸಲು ಕ್ರಮ ವಹಿಸುವುದು ಅಂತ ಕೊಟ್ಟಿದಾರಲ್ಲ ಕರ್ನಾಟಕ ಎಸ್ ಡಬ್ಲ್ಯೂ ಡಿ ಅವರು, ಬಹಳಷ್ಟು ಖುಷಿ ಕೊಟ್ಟಂತ ನ್ಯೂಸ್. ಸೊ ಇದರ ಒಂದು ಬೆನ್ನು ಹತ್ತಿ, ಓಕೆ, ಸೊ ಇದು ಸತ್ಯನೋ ಸುಳ್ಳು ಅಂತೇಳಿ, ಯಾಕಂದ್ರೆ ಕೆಲವು ಎಷ್ಟೋ ಫೇಕ್ ನ್ಯೂಸ್ಗಳು ಬರ್ತಿರ್ತಾವಲ್ಲ, ಅದಕ್ಕಾಗಿ ಇದು ಬಂದ ನಂತರ ಮತ್ತೆ ಸುದ್ದಿ ಬಂದದ್ದು ಇನ್ನೊಂದು ಯಾವ್ದಂತಂದ್ರೆ ಇದು. ಓಕೆ, ಸೊ ಇದು ಯಾವ್ದಂತಂದ್ರೆ ಸ್ವಲ್ಪ ಜೂಮ್ ಮಾಡೋಣ. ಎಷ್ಟು? ಹಾ, ಸೊ ಇದು ಒಂದು ಆದೇಶ ಸಂಖ್ಯೆ ಬಂದ ನಂತರ ಮತ್ತೆ ಇನ್ನಷ್ಟು ಖುಷಿ ಅನ್ಸುತ್ತೆ, ಯಾಕಂದ್ರೆ ಸರ್ಕಾರದ ಆದೇಶ ಸಂಖ್ಯೆ ಕೊಟ್ಟಿದ್ದಾರೆ. So four one eight two zero two two Bengaluru ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರಲ್ಲ. ಸೊ ಈ ಆರ್ಡರ್ ಆದೇಶ ಸಂಖ್ಯೆ ಸರ್ಕಾರದ ಏನ್ ಜಿಯೋ ಐತಿ, ಅದು ನೋಡಿದ ತಕ್ಷಣ ಒಂದ್ ಸ್ವಲ್ಪ ನಮಗೆ ಖುಷಿ ಅನಿಸ್ತು ಇನ್ನಷ್ಟು. ಓಕೆ, ಹಂಡ್ರೆಡ್ ಪರ್ಸೆಂಟ್ ರಿಕ್ರೂಟ್ಮೆಂಟ್ ಆಗತ್ತೆ ಅಂತೇಳಿ, ಹೌದೇನೆ? ಇಲ್ಲಿ ನೋಡಿ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗ ಶಿಕ್ಷಣ ಇಲಾಖೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಸೊ ಎಲ್ಲಾನು ಬರ್ತಾವಲ್ಲ, ಎಸ್ ಸಿ ಎಸ್ ಟಿ ಎಲ್ಲಾನು ಬರ್ತಾವ. ಕಾರ್ಯನಿರ್ವಹಿಸುತ್ತಿರುವಂತಹ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ಬರುವ ಮೊರಾರ್ಜಿ ಕಿತ್ತೂರು ರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಸತಿ ಎಲ್ಲ ಬರ್ತಾವ್ರಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ, ಏಕಲವ್ಯ ಮಾದರಿ ವಸತಿ ಸ್ಕೂಲ್, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಸ್ಕೂಲ್ಸ್ ಎಲ್ಲ ಬರ್ತಾವು. ಸೊ ಇಲ್ಲಿ ಖಾಲಿ ಇರುವ ಒಂದೊಂದ ಕೆಳಕಂಡ ಎಂಟುನೂರ ಇಪ್ಪತ್ತೈದು ಹುದ್ದೆಗಳನ್ನ, ಎಂಟುನೂರ ಎಪ್ಪತ್ತೈದು ಸಾರಿ, ಸೊ ಇಷ್ಟೇ ಅಲ್ರಿ, ಬಹಳಷ್ಟು ಖಾಲಿ ಅದು. ಆದ್ರೆ ಅವ್ರು ಕೊಟ್ಟಿದ್ದು ಎಂಟುನೂರ ಎಪ್ಪತ್ತೈದು ಹುದ್ದೆಗಳನ್ನ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ನೇರ ನೇಮಕಾತಿ ಮುಖಾಂತರ ಭರ್ತಿ ಮಾಡಿಕೊಳ್ಳಲು ಈ ಕೆಳಕಂಡ ಷರತ್ತುಗಳನ್ನು ಅನುಮೋದನೆ ನೀಡಲು ಆದೇಶಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಆರ್ಥಿಕ ಇಲಾಖೆ ಭರ್ತಿ ಮಾಡಲು ಹುದ್ದೆಗಳ ಭರ್ತಿ ಮಾಡಿಕೊಳ್ಳಲು ಅನುಮತಿಸಿರುವಂತಹ ಸಹಮತಿಸಿರುವ ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಕನ್ನಡ ಟೀಚರ್ ಪೋಸ್ಟ್ ನೂರೇ, ಇಂಗ್ಲಿಷ್ ಟೀಚರ್ ನೂರು, ಓಕೆ ಇರಲಿ. ಸೊ ಅಷ್ಟರ ಕರಿತಾ ಇದ್ದಾರಲ್ಲ. ಸೊ ಇದಾದ ನಂತರ ಆ.
ಹಿಂದಿ ಟೀಚರ್ ಸಂಖ್ಯೆ ಸೊ ಐವತ್ತಂತ. ಸೊ ಮ್ಯಾಥಮೆಟಿಕ್ಸ್ ಟೀಚರ್ ನೂರು, ಸೈನ್ಸ್ ಟೀಚರ್ ನೂರು, ಸೋಷಿಯಲ್ ಸೈನ್ಸ್ ನೂರ ಐವತ್ತು, ಕಂಪ್ಯೂಟರ್ ಸೈನ್ಸ್ ಟೀಚರ್ ಐವತ್ತು. ಹಿಂದಿ ಹೆಚ್ಚಿಗೆ ಮಾಡ್ಬೇಕಾಗಿತ್ತು, ಯಾಕಂದ್ರೆ ಎಲ್ಲ ಕಡೆ ಹಿಂದಿ ಇದ್ದೇ ಇದೆ, ಹಿಂದಿ ಹೆಚ್ಚಿಗೆ ಮಾಡ್ಬೇಕಿತ್ತು. ಓಕೆ, ಸೊ ಪಿ ಟೀಚರ್ ಎಪ್ಪತ್ತೈದು, ಇದನ್ನು ಹೆಚ್ಚಿಗೆ ಮಾಡಬೇಕಿತ್ತು. Okay, music teacher zero. So drawing teacher ಕರೆದಿಲ್ಲ, ಮ್ಯೂಸಿಕ್ ಡ್ರಾಯಿಂಗ್ ಬಿಟ್ಟಿದ್ದಾರೆ ನೋಡ್ರಿ. ಸೊ ಯಾಕೆ ಯಾವುದು ಅತಿ ಅವಶ್ಯಕತೆ ಇದೆ ಅವ್ರನ್ನ ಅಷ್ಟೇ ಕರೆದಿರ್ಬೇಕು, ಹೌದಾ? So F D A cum computer operator ಎಪ್ಪತ್ತೈದು, ವಾರ್ಡನ್ ಎಪ್ಪತ್ತೈದು, ಸ್ಟಾಫ್ ನರ್ಸ್ನು ತೆಗೆದು ಹಾಕಿದ್ದಾರೆ, ಕರೆದಿಲ್ಲ. ಓಕೆ, ಸೊ ಟೋಟಲ್ ಎಂಟುನೂರ ಎಪ್ಪತ್ತೈದು ಪೋಸ್ಟ್ಗಳಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಆರ್ಥಿಕ ಇಲಾಖೆದವರು. ಹಾಗಾದ್ರೆ ಕಂಡೀಷನ್ಸ್ ಏನ್ ಹಾಕಿದ್ದಾರೆ ಅಂದ್ರೆ, ಸೊ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘಕ್ಕೆ ಮಂಜೂರಾದ ಬೋಧಕ ಹುದ್ದೆಗಳ ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಹುದ್ದೆಗಳನ್ನು ಶಿಕ್ಷಣ ಇಲಾಖೆಯಿಂದ ನಿಯೋಜನೆ ಮೂಲಕ ಭರ್ತಿ ಮಾಡಲು ಅನುಕೂಲವಾಗುವಂತೆ. ನೋಡಿ, ಇಲ್ಲಿ ಏನಂತ ಕೊಟ್ಟಿದ್ದಾರೆ ಅಂದ್ರೆ, ಕರ್ನಾ ನಮ್ಮಲ್ಲಿ ಏನು ಮಂಜೂರಾದ ಬೋಧಕ ಹುದ್ದೆಗಳ ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಹುದ್ದೆಗಳು ಏನದ ನೋಡ್ರಿ, ಅವು ಶಿಕ್ಷಣ ಇಲಾಖೆಯಿಂದ ನಿಯೋಜನೆ ಮೂಲಕ ಭರ್ತಿ ಮಾಡಲು ಅನುಕೂಲವಾಗುವಂತೆ ಸಂಸ್ಥೆಯ ವೃಂದ ಮತ್ತು ನೇಮಕಾತಿ ನಿಯಮವನ್ನು ಮಾರ್ಪಡಿಸಿಕೊಳ್ಳತಕ್ಕದ್ದು. ಇದೊಂದು ವಿಶಿಷ್ಟವಾದದ್ದು. ಇದನ್ನು ಕೂಡ ನಾವು morarji school ದಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದೇವೆ ನೋಡ್ರಿ, ಸುಮಾರು ಹನ್ನೆರಡು ವರ್ಷ ಅಂತಲೂ ಈ ವಿಷಯ ನಮಗೂ ಕೂಡ ಹೊಸದು. ಓಕೆ, ಏನಂತ ಹೇಳ್ತಿದ್ದಾರೆ ಅಂದ್ರೆ, ಶೇಕಡ ಇಪ್ಪತ್ತರಷ್ಟು ಹುದ್ದೆಗಳನ್ನು ಶಿಕ್ಷಣ ಇಲಾಖೆಯಿಂದ ನಿಯೋಜನೆ ಮೂಲಕ ಭರ್ತಿ ಮಾಡಲು ಅನುಕೂಲವಾಗುವಂತೆ ಅಂತೇಳಿ ಕಂಡೀಷನ್ ಹಾಕಿದ್ದಾರೆ ನೋಡ್ರಿ. ಓಕೆ, ಇದೊಂದು ಹೊಸದು. ಓಕೆ, ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಮುಂದೆ ನೋಡೋಣ. ಸೊ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಮಾರ್ಪಡಿಸಿಕೊಳ್ಳತಕ್ಕದ್ದು ಅಂತ ಕೊಟ್ಟಿದ್ದಾರೆ. ಈ ಆದೇಶವನ್ನು ಆರ್ಥಿಕ ಇಲಾಖೆ ಟಿಪ್ಪಣಿ ಸಂಖ್ಯೆ ನೂರ ಇಪ್ಪತ್ತದು ಅದು ಹಾಗೆ ಕೊಟ್ಟಿದ್ದಾರೆ, ಡೇಟು ಹದಿನಾಲ್ಕು ಆರು ಸಮಯ. ಸೊ ಇಲ್ಲಿ ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರ ಅಂತ ಕೊಟ್ಟಿದ್ದಾರೆ. ಎಂ ಸುಮಿತ್ರ ಅವರ ಸಿಗ್ನೇಚರ್ ಕೂಡ ಇದು. ಸಮಾಜ ಕಲ್ಯಾಣ ಇಲಾಖೆ ಉಪಕಾರ್ಯದರ್ಶಿ. ಸೊ ಇದು ಆದ್ರೆ ಅಂತ ನನಗೆ ಸಮಾಧಾನ ಆಗ್ಲಿಲ್ಲ as a morarji school teacher ಆಗಿ, ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಹೇಳಿ. ಅದಕ್ಕಾಗಿನೇ ನಾನು ಇದನ್ನು ನೋಡಿದೆ. ಓಕೆ, ಸ್ವಲ್ಪ ಅಥೆಂಟಿಕೇಶನ್ ಅನಿಸ್ತು. ಇದಾದ ನಂತರ ನಾನು ಇಂಟರ್ನೆಟ್ಗೆ ಹೋಗಿದೆ. ಸೊ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಫಸ್ಟ್ ಬಂದದ್ದು ಏನದು ಆ ಟ್ವೀಟ್ ಬಂದಿದಲ್ಲ ಅದು, ಅದನ್ನ ನೋಡಿದೆ. ಸೊ ಅದನ್ನ ಸರ್ಚ್ ಮಾಡ್ತಾ ಮಾಡ್ತಾ ಹೋದೆ. ಓಕೆ, ಸೊ ಸರ್ಚ್ ಮಾಡ ಎಲ್ಲಿದೆ ಅಥೆಂಟಿಕ್ ಆಗಿ ಸಮಾಜ ಕಲ್ಯಾಣ ಇಲಾಖೆದವರು ಸೊ ಏನ್ ರಿಪ್ಲೈ ಕೊಟ್ಟಿದಾರಲ್ಲ ಅದನ್ನ ರಿಪ್ಲೈ ಹುಡುಕ್ತಾ ನಾನು ನೋಡಿದೆ. ಲೇಟೆಸ್ಟ್ ಅಲ್ಲಿ ಬಂದಕರ ಇಲ್ಲಿದೆ ನೋಡಿ. ಎಸ್, ಇಲ್ಲಿದೆ ನೋಡಿ, ಸಮಾಜ ಕಲ್ಯಾಣ ಇಲಾಖೆದವರು ರಿಪ್ಲೈ ಕೊಟ್ಟಿದ್ದಾರೆ. ಓಕೆ, ನಿಮ್ಮ ಪ್ರಶ್ನೆಗೆ ಸಂಬಂಧಿಸಿದಂತೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಒಟ್ಟು ಎಂಟುನೂರ ಇಪ್ಪತ್ತೊಂದು ವಸತಿ ವಸತಿ ಶಾಲೆ ಅಥವಾ ಕಾಲೇಜುಗಳು ಇದ್ದು, ಖಾಲಿ ಇರುವ ಎಂಟುನೂರ ಎಪ್ಪತ್ತೈದು ಶಿಕ್ಷಕ ಹುದ್ದೆಗಳನ್ನು ಭರ್ತಿಗೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಲಾಗುತ್ತದೆ. ಸೊ ಈ ರಿಪ್ಲೈನ ನೋಡಿ ಹಂಡ್ರೆಡ್ ಪರ್ಸೆಂಟ್ ರಿಕ್ರೂಟ್ಮೆಂಟ್ ಇದ್ದಾರೆ ಅಂತ ಖುಷಿ ಅನಿಸ್ತು. ಸೊ ಈ ಹುದ್ದೆಗಳಲ್ಲಿ ಐವತ್ತು ಕಂಪ್ಯೂಟರ್ ಶಿಕ್ಷಕರು ಮತ್ತು ಎಂಟುನೂರ ಇಪ್ಪತ್ತೈದು ಅವರು ಕಂಪ್ಯೂಟರ್ ಶಿಕ್ಷಕರ ಬಗ್ಗೆ ಕೇಳಿದ್ರು. ಅದಕ್ಕಾಗಿ ಐವತ್ತು ಕಂಪ್ಯೂಟರ್ ಶಿಕ್ಷಕರು ಮತ್ತು ಎಂಟುನೂರ ಇಪ್ಪತ್ತೈದು ವಿಷಯಾಧಾರಿತ ಶಿಕ್ಷಕರ ನೇಮಕಾತಿ ಮಾಡಲು ಒಪ್ಪಿಗೆಯನ್ನು ಸೂಚಿಸಲಾಗಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಕ್ಲಿಕ್ ಮಾಡಿದ್ರೆ ಹೆಚ್ಚಿನ ಮಾಹಿತಿ ಇಲ್ಲಿ ಸಿಗುತ್ತೆ. ಓಕೆ, ಸೊ ವಿಷಯಾಧಾರಿತ ಶಿಕ್ಷಕ ನೇಮಕಾತಿ ಅಂಶಗಳನ್ನು ಶಿಕ್ಷಣ ಇಲಾಖೆಯೊಂದಿಗೆ ಸಮನ್ವಯಗೊಳಿಸಿ ಅಂತ ಕಂಡೀಷನ್ ಆಗ್ತಾ ಇದ್ದಾರೆ. ನಮ್ಗೆ ಇಟ್ಕೊಡಿ ಈ ಸಲ, ಯಾಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ನೊಂದಿಗೆ ಸೊ ಮರ್ಜ್ ಮಾಡುವ ರೀತಿಯಲ್ಲಿ, ಸೊ ಆ ರೀತಿ ಸದರಿ ವಿಷಯದ ಕುರಿತು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲು ಕ್ರಮ ವಹಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ರೈಟ್, ಸೊ ಇದನ್ನ ನೋಡಿದ ತಕ್ಷಣ ನಮಗೆ ಖುಷಿ ಅನಿಸ್ತರಿ, ಹೌದು ಇದು ಖಂಡಿತವಾಗ್ಲೂ ರಿಕ್ರೂಟ್ಮೆಂಟ್ ಆಗುತ್ತೆ. ಸೊ ಆದಷ್ಟು ನೀವು ತಯಾರಿದಲ್ಲಿ ಇರಿ, ಆದಷ್ಟು ಬೇಗ. ಯಾಕಂದ್ರೆ ಮೇನ್ ಎಫ್ ಡಿ ದವರು ಅಪ್ಲೋಡ್ ಕೊಡೋದೇ ಇರುತ್ತಲ್ಲ, ಸೊ ಅವ್ರು ಕೊಟ್ಟಿದಾರ ಅಂದ ಬಳಿಕ ಇನ್ನೇನು ಉಳಿಯುತ್ತೆ ಹೇಳ್ರಿ. ಸೊ ಅದಕ್ಕಾಗಿ ಆ ಚೆನ್ನಾಗಿ ತಯಾರು ಮಾಡ್ಕೊಳ್ರಿ. ಎಷ್ಟೇ ಇರಲಿ, ನೂರೇ ಪೋಸ್ಟ್ ಇರಲಿ, ಎಪ್ಪತ್ತೈದೇ ಪೋಸ್ಟ್ ಇರಲಿ, ಎಷ್ಟೇ ಇರಲಿ, ನಿಮಗೆ ಬೇಕಾದ ಒಂದು ಹುದ್ದೆ, ಆ ಹುದ್ದೆಗಾಗಿ ತಯಾರು ಮಾಡ್ಕೊಳ್ರಿ. ಓಕೆ, ಸೊ ಇವತ್ತಿನ ನಾನು ತಿಳಿಸ್ಬೇಕಾದ ಇಷ್ಟೇ. ಇದೊಂದು ಒಳ್ಳೆ ನ್ಯೂಸ್ ಆಗಿತ್ತು ಮತ್ತು ಇದನ್ನ ಆ ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಸರ್ಚ್ ಮಾಡಿದೆ, ಅಥೆಂಟಿಕ್ ಇನ್ಫಾರ್ಮೇಶನ್ ಅನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಓಕೆ, ಇದಲ್ಲದೆ ಇಲ್ಲೊಂದು ನೋಡಿದ ತಕ್ಷಣ ಇಲ್ಲಿ ನೋಡಿದ ತಕ್ಷಣ ಇಲ್ಲಿ ಏನು ನೀವು ಜಿಯೋ ಆರ್ಡರ್ ನೋಡಿದೆ ನೋಡ್ರಿ ಮೈ ಟೀಚರ್ಸ್. ಸೊ ಇಲ್ಲಿ ಜಿಯೋ ಆರ್ಡರ್ ಕೊಟ್ಟಿದ್ದಾರಲ್ಲ, ಸೊ ಸರ್ಕಾರದ ಆದೇಶ ಸಂಖ್ಯೆ M D four one eight double two zero double two ಅಂತೇಳಿ. ಸೊ ನಾನು ಏನ್ ಮಾಡಿದೆ ಮತ್ತೆ ಆ ಗೌರ್ಮೆಂಟ್ ಆರ್ಡರ್ಸ್ ಸರ್ಕಲ್ದಲ್ಲಿ ಹೋದೆ, ಬಟ್ ಅಲ್ಲಿ ಅದನ್ನ ಅಪ್ಡೇಟ್ ಮಾಡಿಲ್ಲ. ಸೊ ಅದನ್ನ ಇನ್ನೂ ಅಪ್ಡೇಟ್ ಮಾಡಿಲ್ಲ. ತ್ರೀ ಡಬಲ್ ಫೈವ್ ಅಲ್ಲೇ ಇದೆ. ಸೊ ಇನ್ನೂ ಅಪ್ಡೇಟ್ ಮಾಡಿಲ್ಲ, ಇಲ್ಲಂತೂ ಕೊಟ್ಟಿಲ್ಲ. ಸೊ ಒಟ್ಟಾರೆಯಾಗಿ ಈ ರಿಪ್ಲೈ ಆಧಾರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ರಿಕ್ರೂಟ್ಮೆಂಟ್ ಇದೆ. ಚೆನ್ನಾಗಿ ತಯಾರು ಮಾಡ್ಕೊಡ್ರಿ ಟೀಚರ್ಸ್. ಮತ್ತು ಇದ್ರ ಸಿಲೆಬಸ್ ಅದು ಬೇಕಾದರೆ ನಾವು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಮ್ಮ ಚಾನಲ್ದಲ್ಲಿ englishhandbill ಚಾನಲ್ದಲ್ಲಿ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೋಡ್ಬೋದು. ಮತ್ತೆ ಬೇಕಾದ್ರೆ ನಿಮ್ಗೆ ಏನಾದ್ರು ಅನಿಸಿದ್ರೆ ಸಿಲೆಬಸ್ಸು ಮತ್ತು ಹುದ್ದೆಗಳು ಏನೇ ರಿಕ್ರೂಟ್ಮೆಂಟ್ಗೆ ಏನೇನು ಕ್ವಾಲಿಫಿಕೇಶನ್ ಅದ್ರ ಬಗ್ಗೆ ಬೇಕಾದ್ರೆ ಹೇಳ್ರಿ. ಸೊ ನಾನು ಹೆಚ್ಚಿನ ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಓಕೆ, ಎಸ್, ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ನಮ್ಮ ವಿಡಿಯೋ ನಮ್ಮ ಪ್ರಯತ್ನ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you for watching. Have a nice day.